ಸಿಂಗರ್ ಮಂಗಲಿಯವರ ಕಾರು ಅಪಘಾತವಾಗಿದೆ. ಅವ್ರು ನಿಜಕ್ಕೂ ಏನಾಗಿದೆ, ಅಲ್ಲಿ ಏನು ನಡೆದಿದ್ದ ಘಟನೆಗಳಿಗೆ ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಡಿ ಸ್ನೇಹಿತರೆ. ಹೌದು, ಒಂದು ರೀತಿಯಲ್ಲಿ ಮಂಗಲಿಯವರ ಸ್ಥಿತಿ ಗಂಭೀರ ಆಗಿದೆ ಅಂತಲೇ ಸಹ ಹೇಳ್ಬೋದು. ಹೈದರಾಬಾದ್ಗಿಂದ ಬೆಂಗಳೂರು ಹೆದ್ದಾರಿಯಲ್ಲಿ ರಾಜ್ಯ ತೆರಳೋ ಸಮಯದಲ್ಲಿ ಹಿಂದೆಯಿಂದ ಬಂದ ಟಿ ಟಿ ಸಡನ್ನಾಗಿ ಹೊಡೆದಿದೆ ಅಂತ ಹೇಳಲಾಗುತ್ತೆ. ಇನ್ನು ಈ ಮೂಮೆಂಟ್ ಯಾವ ಥರ ಅಂತಂದರೆ, ಅವರು ಹೈದರಾಬಾದ್ಗೆ ತೆರಳುತ್ತಿದ್ದರು. ಹೈದರಾಬಾದ್ಗೆ ಒಂದು ಇಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿ ಇದ್ದರು ಅಷ್ಟೇ. ಅದೇ ಸಮಯದಲ್ಲಿ ಸಡನ್ನಾಗಿ ಒಂದು ಹಂಪ್ ಬಂದಿದೆ. ಡ್ರೈವರ್ ನಿದ್ದೆ ಮಂಪರಿನಿಂದ ಸಡನ್ನಾಗಿ ಬ್ರೇಕ್ ಹೊಡೆದ್ಬಿಟ್ಟಿದ್ದಾರೆ. ಹಂಪಿಗೆ ಎಲ್ಲ ಹಾರುತ್ತೆ ಗಾಡಿ ಅಂತ ಹೇಳಿ ಸಡನ್ನಾಗಿ ಬ್ರೇಕ್ ಹೊಡೆದಂಥ ಪರಿಣಾಮ ಹಿಂದ್ಗಡೆ ಟಿ ಟಿ ಅವನಿಗೆ ಗೊತ್ತೇ ಆಗಿಲ್ಲ. ಅದು ಅವನು ಸುಮಾರು ಒಂದು ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಇರ್ತಾನೆ, ಯಾಕೆಂದರೆ ಅದು ಹೈವೇ ರೋಡ್ ಆಗಿರೋದ್ರಿಂದ, ಎನ್ ಎಚ್ ಫೋರ್ ಆಗಿರೋದ್ರಿಂದ. ಇನ್ನು ಹೊಡೆದಂಥ ಪರಿಣಾಮ ಕಾರು ಮೂರು ನಾಲ್ಕು ಪಲ್ಟಿ ಹೊಡೆದಿದೆ. ಇನ್ನು ಡ್ರೈವರ್ ಕೈ ಮುರಿದೋಗಿದೆ ಅಂತ ಹೇಳಲಾಗುತ್ತೆ. ಸದ್ಯ ಮಂಗಲಿಯವರು ಚಿಕಿತ್ಸೆಗೆ ಸೂಕ್ತ ಸ್ಪಂದಿಸುತ್ತಿದ್ದಾರೆ, ಯಾವುದೇ ತೊಂದರೆ ಇಲ್ಲ ಅಂತ ವೈದ್ಯರು ಈಗ ಮೇಲ್ನೋಟಕ್ಕೆ ಹೇಳಿದ್ದಾರೆ. ಸದ್ಯ ಈಗ ಮಂಗಳೂರಿಗೆ ಏನೇನು ಏಟಾಗಿದೆ, ಏನು ತೊಂದರೆ ಆಗಿದೆ ಅಂತ ಎಂಬುದನ್ನು ವೈದ್ಯರು ಇನ್ನಷ್ಟೇ ಬುಲೆಟಿನ್ ಬಿಡುಗಡೆ ಮಾಡಬೇಕಾಗಿದೆ. ಸಾಕಷ್ಟು ಜನ ಮಂಗಲಿಯವರ ಅಭಿಮಾನಿಗಳೀಗ ಕಣ್ಣೀರು ಮತ್ತು ಆತಂಕದಲ್ಲಿದ್ದಾರೆ ಅಂತ ಸಹ ಹೇಳ್ಬೋದು. ಸದ್ಯ ಮಂಗಲಿಯವರ ಕುಟುಂಬದವರೆಲ್ಲ ಈಗ ಅಲ್ಲೇ ಆಸ್ಪತ್ರೆ ಬೀಡು ಬಿಟ್ಟು ಕೂತಿದ್ದಾರೆ ಅಂತ ಸಹ ಹೇಳ್ಬೋದು.